ಸೌಂದರ್ಯ ಕನ್ಸ್ಟ್ರಕ್ಷನ್ ಪಾರ್ಟ್ನರ್ ನಾನು. ಇವರು ಹೊಂಬಣ್ಣ ಅಂತ, ಇವರು ಸೌಂದರ್ಯ ಕನ್ಸ್ಟ್ರಕ್ಷನ್ ಪಾರ್ಟ್ನರು.
ನಮಸ್ಕಾರ ಒಂಬಣ್ಣ.
ಇವರು ಸುಧೀಂದ್ರ ಅಂತ ಮ್ಯಾನೇಜರು ಸೌಂದರ್ಯ ಕನ್ಸ್ಟ್ರಕ್ಷನ್ನು. ಇವರು ನಾಗಭೂಷಣ್ ರೆಡ್ಡಿ ಅಂತ ನಮ್ಮ ಅಡ್ವೊಕೇಟು. ಅವರು ನನ್ನ ಮಗ ಪ್ರೇಮ್ ವಾತ್ಸವ್ ಅಂತ.
ಮೈಕ್ ಹತ್ರ.
Yes sir.
ಅಣ್ಣ, ಬ್ಯಾಕ್ ಸ್ಪೀಕರ್ ಸ್ವಲ್ಪ ಜೋರಾಗಿ ಕೊಡೋಣ. ಸ್ಪೀಕರ್.
ಯಾರು ಇವ್ರದಾ?
ಸರ್, ಹೇಳಿ ಸರ್.
Yes sir. Sir, ಇವಾಗ ನಾನು ನಿಮ್ಮ ಹತ್ರ ಬಂದಿರೋದು ನಾನು ಯಾರು ಅನ್ನೋದು ನಿಮ್ಗೆ ಗೊತ್ತಿಲ್ಲ.
ಬ್ಲ್ಯಾಕ್ ಕಲರ್
ಅನಿವಾರ್ಯ ಕಾರಣದಿಂದ ನಾನು ನಿಮ್ಮ ಮುಂದೆ ಬರಲೇಬೇಕಾಗಿ ಬಂತು.
ಬೇಕಾ?
ನಾನು ಹೊಂಬಣ್ಣ ಜಗದೀಶು 93ಯಲ್ಲಿ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಂತ ಒಂದು ಕಂಪ್ನಿ ಶುರು ಮಾಡಿದ್ವಿ. ತುಂಬ ಚೆನ್ನಾಗಿ ನಡೀತಾ ಇತ್ತು. ಒಂದು 20 ಪ್ರಾಜೆಕ್ಟ್ ಮಾಡಿದ್ದೀವಿ. ಜಗದೀಶು ನಾನು 1987ರಿಂದ ಫ್ರೆಂಡ್ಸು. ನಾವೆಲ್ಲ ಒಂದೇ ತಟ್ಟೆಲಿ ಊಟ ಮಾಡ್ತಾಯಿದ್ವಿ. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ಲು 3 ಚೇರು, ಆ ಥರ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಪ್ಸ್ ಆ್ಯಂಡ್ ಡೌನ್ಸ್ ವ್ಯಾಪಾರದಲ್ಲಿ ಇದ್ದೇ ಇರುತ್ತೆ. ಯಾವುದೋ ಕಾರಣಗಳಿಂದ 2020ಯಿಂದ ಕೋವಿಡ್ ಬಂದಾಗಿಂದ ಜಗದೀಶ್ ಅವರು ಸ್ವಲ್ಪ ಆಫೀಸಿಗೆ ಬರೋದು ಕಮ್ಮಿ ಆಯಿತು. ವ್ಯಾಪಾರದಲ್ಲೂ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇತ್ತು. ನಾವೆಲ್ಲ ನಡ್ಸ್ಕೊಂಡು ಹೋಗ್ತಾನೇ ಇದ್ವಿ. ಏನು ಮಾಡಿದ್ರು ಜಗದೀಶ್ ಅವರು ಅಷ್ಟಾಗಿ ಬರ್ತಾ ಇರಲಿಲ್ಲ ಆಫೀಸಿಗೆ. ನಾವು ನಡ್ಸ್ಕೊಂಡು ಹೋಗ್ತಿದ್ವಿ. ರಿಜಿಸ್ಟ್ರೇಷನ್ ಟೈಮಿಗೆ ಬರೋನು, ಬಾರಪ್ಪ ಬಾರಪ್ಪ ಅಂತ ಕರಿತಿದ್ವಿ, ಬರ್ತಿದ್ದ. ಸ್ವಲ್ಪ ಮಾನಸಿಕವಾಗಿ he was not much comfortable. ಅಂದರೂ ಕೂಡ ನಮ್ಮ ಜೊತೆ ಆರಾಮಾಗೇ ಇರ್ತಿದ್ದ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅದು ಏನಾಯಿತು, he had lot of other complications, ಅದು ನಮಗೆ ಗೊತ್ತಿಲ್ಲ. ಅವನು ಅನ್ಫಾರ್ಚುನೇಟ್. ನಮಗೆ ಹೆಂಗಿದ್ವಿ ನಾವು ಅಂದರೆ ಅಣ್ಣ ತಮ್ಮದಿರ್ಕಿನ್ನ ಹೆಚ್ಚಾಗಿದ್ವಿ. ಅವನು ಮದುವೆ ಮಾಡ್ಕೋಬೇಕಾದ್ರೂ ನಾವು ಜೊತೆಗೆ ಹೋಗಿ ಹೆಣ್ಣು ನೋಡಿದ್ದಿದ್ದು. ಆವಾಗಿಂದ ನಾವು ಜೊತೆಗಿದ್ದೀವಿ. ಅವನು ಏನೇನು ಆಸ್ತಿ ಸಂಪಾದನೆ ಮಾಡಿದಾನೆ ನಾವು 3 ಜನ ಕಷ್ಟಪಟ್ಟು ದುಡ್ದೇ ಮಾಡಿರೋದು, ಯಾರಿಂದನೂ ಆಗಲಿಲ್ಲ. ನಾವು 3 ಜನ ನಿಂತ್ಕೊಂಡೇ ಮಾಡಿರೋದು. Soundarya construction, Canopy Homes, Rudra Investments, 3 ಕಂಪ್ನಿನೂ ನಮ್ಮದೇ. 3 ಜನಕ್ಕೂ ಈಕ್ವಲ್ ಶೇರ್ ಇದೆ. ಅನ್ಫಾರ್ಚುನೇಟ್ ಅವ್ನಿಗೇನು ಪ್ರಾಬ್ಲಮ್ಸ್ ಇತ್ತೋ ಅವನ ಪರ್ಸನಲ್ ಪ್ರಾಬ್ಲಮ್ಸಿಂದ it was nothing like that, he was no more, ನಮ್ಮ ಜೊತೆ ಇಲ್ಲ ಅವನು. ನಮ್ಗೆ ದುಃಖ ಆಗತ್ತೆ. ಅವ್ನು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ನಲ್ಲೂ ನಾವಿಬ್ಬರು ನಿಂತಿದ್ವಿ. ಮಣ್ಣು ಮಾಡ್ಬೇಕಾದ್ರೂ ಜೊತೆಗಿದ್ವಿ. ಮನೇಲಿ ಬಾಡಿ ತಂದಾಗಲೂ ನೀವೆಲ್ಲ ಯಾರೋ ನೋಡಿರ್ಬೋದು ನನ್ನ ಜೊತೆಗೇ ಇದ್ವಿ. ಆಮೇಲೆ ಒಂದು ಸೌಂದರ್ಯ ಕನ್ಸ್ಟ್ರಕ್ಷನ್ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ರೀ ವ್ಯಾಪಾರದಲ್ಲಿ. ಆ ವ್ಯಾಪಾರದಲ್ಲಿ ಸ್ವಲ್ಪ ಕಮ್ಮಿ ಆದಾಗ ಅವರು rekha ಅವ್ರು ಏನು ಮಾಡಿದ್ರು, that is called Jagadish wife. ಜಗದೀಶಲ್ಲಿರೋ ಹೆಸರಲ್ಲಿರೋ property ಎಲ್ಲ 2020ಲಿ ಎಲ್ಲ ಆ ಎಮ್ಮನ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಬ್ಯಾಂಕಲ್ಲಿ ಸಾಲ ಇದ್ರೂ ಕೂಡ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಯಾಕೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು ಅಂದರೆ ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ನಾಳೆ ಏನಾರ ಲಾಸ್ ಆದರೆ ಎಲ್ಲಿಂದ ತಂದ್ಕೊಡೋದು, ಆ ಸೇಫ್ಟಿಗೋಸ್ಕರ ಅವರೆಲ್ಲ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಜಗದೀಶ್ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರಲಿಲ್ಲ. He was totally shake ಆಗಿದ್ದ. ನಾವು ಧೈರ್ಯ ಹೇಳ್ತಾ ಇದ್ವಿ, ಏನಾಗಲ್ಲ ಬರ, ಇನ್ನೂ 4 ಪ್ರಾಪರ್ಟಿ ಮಾಡೋಣ ಅಂತ. ಯಾಕಂದರೆ ನಾವೆಲ್ಲ ಏನು ಇಲ್ದಿರ ಬಂದವರು. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ನಿಗೆ ಏನು ಪ್ರಾಬ್ಲಮ್ ಇತ್ತು, ಏನು ಫ್ಯಾಮಿಲಿ ಪ್ರಾಬ್ಲಮ್ ಏನು ಅದು ನಮ್ಗೆ ಗೊತ್ತಿಲ್ಲ. ಅವ್ನು ನಮ್ಮ ಜೊತೆ ಇಲ್ಲ.
ಆಯ್ತು, ನಾವೇ ಹೋಗಿದ್ವಿ, ಪೋಸ್ಟ್ ಮಾರ್ಟಮ್ಗೂ ಹೋದ್ವಿ ನಾವು, ನಾವೇ ನಿಂತಿದ್ವಿ, ಅವ್ರ ಮನೆಯವ್ರು ಯಾರೂ ಇರಲಿಲ್ಲ. ನಾವಿಬ್ಬರು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಅಲ್ಲಿ ಮಣ್ಣು ಮಾಡೋ ತನಕ ಜೊತೆಗಿದ್ವಿ. ಆಮೇಲೆ ಒಂದು ಏಪ್ರಿಲ್ ಅಲ್ಲಲ್ಲ, ಒಂದು ನಿಮಿಷ ಡೇಟ್ ಇದೆ ಅಲ್ಲ, ಮೇ 11ನೇ ತಾರೀಕು rekha ಅವರು ನಮಗೆ ಒಂದು ಹೋಟ್ಲ್ ಕರೀತಾರೆ. ನೋಡಿ, ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ನೀವೆಲ್ಲರೂ ಏನೇನು ಹೇಳ್ತೀರೋ ನಾನು ಬರ್ಕೊಟ್ಬಿಡ್ತೀನಿ, ಇಬ್ಬರಿಗೂ 10 ಕೋಟಿ ಕೊಡು ಅಂತ ಕೇಳಿದ್ರು. ನಾವು ಯಾವ ಕಾರಣಕ್ಕೂ ಎಲ್ಲಿಂದ ಕೊಡೋಣ 10 ಕೋಟಿ? ಬಟ್ ಎಲ್ಲಾರ್ದು ಲಾಸಲ್ಲಿದೆ, ನಮ್ಮ ಆಸ್ತಿಗಳು ಹರಾಜಲ್ಲಿದೆ, ವ್ಯಾಪಾರ ಮಾಡಿದ್ರೇ ತಾನೇ ಕವರ್ ಮಾಡೋಕ್ಕಾಗೋದು, ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ವಿ. ಅವ್ರು ಆಮೇಲೆ ಅದು ಒಂದು ಮೇ 18 22 ಏನೋ ಒಂದು ಡೆತ್ ನೋಟ್ ಸಿಕ್ತು ಅಂತ ಹೇಳಿ FIR ಮಾಡಿದ್ರು ನಮ್ಮ ಮೇಲೆ. ಅದು ಯಾತಕ್ಕೆ FIR ಮಾಡಿದ್ರು ಏನು ಅನ್ನೋದು ನಮಗೂ ಗೊತ್ತಿಲ್ಲ. ಪೊಲೀಸವರು ನಮಗೆ ಇನ್ವೆಸ್ಟಿಗೇಷನ್ ಮಾಡಿದ್ರು, ಕಾನೂನು ಪ್ರಕಾರ ಏನೇನಿದೆ ಎಲ್ಲ ನಡೀತು. ಇವತ್ತು ಹೈಕೋರ್ಟಲ್ಲಿ ನಮಗೆ ಸ್ಕ್ವ್ಯಾಶ್ ಮಾಡಿದ್ದಾರೆ. ನಾನು ನಿಮಗೆ ಹೇಳ್ತಾ ಇರೋದು ಒಂದೇ ಒಂದು, ಅವರು 22ನೇ ತಾರೀಕು ರಾತ್ರಿ 10 ಗಂಟೆಗೆ ಹೋಗಿ FIR ಮಾಡಿದ್ದಾರೆ. 24ನೇ ತಾರೀಕು ಪ್ರೆಸ್ ಮುಂದೆ ಬಂದ್ಬಿಟ್ಟು ಕರೆದು ನನ್ನ ಏಕವಚನದಲ್ಲಿ ಮಾತಾಡಿಸಿ ಅವನಿಂದನೇ ಕಾರಣ, ಅವನೇ ಸಾಯಿಸ್ದ, ಅವನಿಂದನೇ ಅಂತ ಹೇಳಿದ್ದಾರೆ. ನಿಮಗೆ ಯಾವುದು ಒಂದು ದಾಖಲೆ ಕೊಟ್ಟಿಲ್ಲ. 60 ಕೋಟಿ ಲಾಸ್ ಆಯಿತು, 20 ಕೋಟಿ ಸುರೇಶ್ ಅಕೌಂಟಿಗೆ ಹೋಯಿತು. ಎಸ್, ಸುರೇಶ್ ಅಕೌಂಟು 20 100 ಕೋಟಿ ಹೋಗಿರುತ್ತೆ. ನಾವು ಅವರು ಜೊತೆಗೆ ಬೆಳೆದಿರೋದು. ನನ್ನ ದುಡ್ಡು ಅವನಿಗೆ ಹೋಗಿರುತ್ತೆ, ಅವನ ದುಡ್ಡು ನನಗೆ ಬಂದಿರುತ್ತೆ. ಆ್ಯಸ್ ಆನ್ 22 ಮಾರ್ಚಲ್ಲಿ ಅವನೇ ಬ್ಯಾಲೆನ್ಸ್ ಶೀಟ್ ಸೈನ್ ಹಾಕಿದ್ದಾನೆ, ಅವನೇ ನಂಗೆ 1 ಕೋಟಿ ಚಿಲ್ಲರೆ ಕೊಡಬೇಕು ಅಂತ. ನಮ್ಮದು ಒಂದು ವ್ಯಾಪಾರ ಜೊತೆಗೆ ಹುಟ್ಟು ಬೆಳೆದಿದ್ದು ನಾವು. ಅವರು ನನ್ಗೆ ಒಂದೇ ಒಂದು ಪ್ರಶ್ನೆ ಏನು ಅಂದರೆ, 22ನೇ ತಾರೀಕು ರಾತ್ರಿ FIR ಮಾಡಿ 24ನೇ ತಾರೀಕು ಪ್ರೆಸ್ ಮುಂದೆ ಬಂದು ನನಗೆ ತೇಜೋವಧೆ ಮಾಡಬೇಕು, ನನಗೆ ನಿರ್ನಾಮ ಮಾಡಬೇಕು ಅಂತಲೇ ಹೇಳಿ ಮಾಡಿದ್ರು. ಅದು ಒಂದು ಮಾಡಿದರೆ ಎಷ್ಟೋ ಚೆನ್ನಾಗಿರ್ತದೆ, ಕೇವಲವಾಗಿ ಮಾತಾಡಿದ್ರು. ಅವನ ಮಗ ಇದ್ದಾನೆ, ಸ್ನೇಹಿತ, ನನ್ನಿಂದ ಅವನಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ತಾನೆ. ಹೆಂಗ್ ಸರ್ ಲೈಫ್ ಥ್ರೆಟ್ ಇರುತ್ತೆ? ಹಿಂದೆ ಒಂದು ಕಾರು ಮುಂದೆ ಒಂದು ಕಾರ್ ಹಾಕೊಂಡು ಹೋಗೋರ್ಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳಿ ಅದನ್ನ ಪೊಲೀಸವ್ರು ಕೇಳಿದ್ರೆ ಏನೂ ದಾಖಲೆ ಕೊಡ್ತಾ ಇಲ್ಲ. ಇರಲಿ ಸರ್, ನಡೆದೋಯ್ತು, ಇಷ್ಟೇ ನಾವು ಕೇಳ್ತಾ ಇರೋದು. ಇವತ್ತು ನಮಗೆ ಮಖಕ್ಕೆ ಮಸಿ ಬಳಿದಿದ್ದಾರೆ. ನಾವು 22 ದಿನ ಬೇಲ್ ತಗೊಳ್ಳೋದಕ್ಕೆ ಅಷ್ಟೆಲ್ಲ ಇಷ್ಟು ಕಷ್ಟಪಟ್ವಿ. ಇವತ್ತು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರು ಬಂದರು ಅಂತ. ಕಾನೂನಿಗೆ ನಾವು ಬಗ್ಲೇಬೇಕು. ನಮ್ಮ ಕಾನೂನಲ್ಲಿ ನಂಬಿಕೆ ಇದೆ, ಪೊಲೀಸವ್ರ ಮೇಲೆ ನಂಬಿಕೆ ಇದೆ. ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಆಯಿತು. ಇವತ್ತು ಅದು ಏನಿದೆ ಅನ್ನೋದು ಸ್ಕ್ವ್ಯಾಶ್ ಆಗಿದೆ, FIR squash ಆಗಿದೆ.
ಅಷ್ಟೇ ಸರ್ ನಾನು ಹೇಳಕ್ ಬಂದಿರೋದು. ಜಗದೀಶು ಚಿನ್ನದಂಥವನು, ನಮಗೂ ಅವನಿಗೂ ಯಾವ ಥರನೂ ತಕರಾರಿಲ್ಲ. ಅವನು ಬದುಕಿರೋ ಅಷ್ಟು ದಿನನೂ ನಮ್ಮ ದಿನ ಫೋನ್ ಮಾಡೋನು. ನಮ್ಮ ಮಗಳ ಮದುವೆಗೆ, ಅವನ ಮಗಳ ಮದುವೆಗೆ ನಮ್ಮ ಮನೆಗೆ ಬಂದು ಬಟ್ಟೆ ಕೊಟ್ಟು ಕರೆದಿದ್ದಾನೆ. ಅವನ ಬರ್ಡೇಗೆ ಹೋಗಿದ್ದೀವಿ ನಾವು. ಅವನು ದಿನಕ್ಕೆ ಏನಿಲ್ಲ ಅಂದ್ರೆ 5 ಅವರ್ ಜೊತೆಗಿರ್ತಾ ಇದ್ವಿ. 2020ಯಿಂದ ಅವ್ನು ಯಾವ ಕಾರಣಕ್ಕೆ ಬರ್ತಾ ಇರಲಿಲ್ಲ ದೇವ್ರಿಗೆ ಗೊತ್ತು. ಬಟ್ ಅವನು ತುಂಬ ಡಿಪ್ರೆಷನಲ್ಲಿದ್ದ. ಲಾಸ್ಟಲ್ಲಿ ಅವನ ಮನೆ, ಅವನ ತಂದೆ ಮನೇನ ಹರಾಜಿಗೆ ಬಂತು. ಅವಾಗಲೇ ಯಾರೂ ದುಡ್ಡು ಕಟ್ಟಿಲ್ಲ. ಅವ್ನು ತೀರೋದ್ಮೇಲೆ ಅವ್ರ ಮನೆಯವ್ರು ದುಡ್ಡು ಕಟ್ಟಿದ್ದಾರೆ. ನಾವು ಯಾರ ಮೇಲೂ ಏನು ತಪ್ಪು ಹೇಳ್ತಿಲ್ಲ ಸರ್. ನನಗೆ TV ಮುಂದೆ ಎಲ್ಲರ ಮುಂದೆ ಕೂತ್ಕೊಂಡು ನನ್ನ ಅಪರಾಧಿ ಅಂತ ಮಾಡಿದ್ರು. ಯಾವ ಕಾರಣನೂ ಕೊಡ್ದಿರ ಮಾಡಿದ್ದಾರೆ. ನಾವು ಕಣ್ಣಲ್ಲಿ ನೀರು ಬಂತು ನಮಗೆ. ಏನು ದಾಖಲೆ, ಒಂದು ದಾಖಲೆನೂ ಕೊಟ್ಟಿಲ್ಲ ನಿಮಗೆ. ನೀವೆಲ್ಲ ಚಾನೆಲ್ ಅವರು ತೋರಿಸಿದ್ರು A1 A2 ಅಂದ್ಬಿಟ್ಟು ನಂದು ಯಾವುದೋ ಫೋಟೋ ತೆಗೆದು ಹಾಕಿದ್ರು. ನಮ್ಮ ಮರ್ಯಾದೆ ಏನು ಸರ್? ನಾವೇನೋ ವ್ಯಾಪಾರ ಮಾಡ್ಕೊಂಡಿರೋರು ನಾವು. ನಮ್ಮ ತಂದೆನೂ ಪ್ರೆಸ್ ಕರೆಸ್ಪಾಂಡೆಂಟು. ನಮ್ಗೆ ಎಷ್ಟು ಮರ್ಯಾದೆ ಹೋಯ್ತು ಸರ್. ಎಲ್ಲೋದ್ರೂ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಇವಾಗ ನನ್ನ ಮಗನ ಮದುವೆ ಮಾಡಬೇಕು, ಎಲ್ಲ ನಾವು ಹೋದ್ರೆ ನೀನೇನೋ ಮೋಸ ಮಾಡ್ಬಿಟ್ಟಿದ್ಯಾ, ದುಡ್ಡು ಮಾಡ್ಬಿಟ್ಟಿದ್ಯಾ ಅಂತಾರೆ. ಎಲ್ಲಿದೆ ಸರ್ ದಾಖಲೆ? ಅಷ್ಟೇ ಸರ್, ನಾನು ಹೇಳಿದ ಇಷ್ಟೇ. ನಾವು ಕ್ಲೀನಾಗಿದ್ದೀವಿ. ಹೈಕೋರ್ಟಿಂದ ನನಗೆ ತೀರ್ಮಾನ ಆಗಿದೆ. ನಮಗೂ ಜಗದೀಶ್ ಸಾವುಗೂ ಯಾವ ಥರನೂ ಸಂಬಂಧ ಇಲ್ಲ. ಆಮೇಲೆ ಹಣದ ವಿಚಾರವಾಗಲಿ ಜಗದೀಶ್ ನಾವೇನ ಮೋಸ ಮಾಡೋವಂಥವ್ನಲ್ಲ. ಜಗದೀಶು ಟೈಗರ್ ಇದ್ದಂಗೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಜಗದೀಶ್ ಹೆಂಗೆ ಅಂತ. ಯಾರನ್ನು ಚಿಕ್ಕ ಪುಟ್ಟ ಮಗು ಅಲ್ಲ, ಅವನ ಹತ್ರ ಏನು ಕಿತ್ಕೊಂಡ್ಬಿಟ್ಟು ನಾವು ಮೋಸ ಮಾಡ್ಬಿಟ್ಟು ಎದುರ್ಸೋಕ್ಕೆ. ನಾನೇನೋ ವಿಡಿಯೋ ಇಟ್ಕೊಂಡಿದ್ದೀನಿ, ಎದುರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾರೆ. ಏನು ವಿಡಿಯೋ ಇಟ್ಕೊಂಡು ಎದುರ್ಸೋಕ್ಕಾಗತ್ತೆ ಸರ್? ಅವನು is not A skid. ಈಗಿನ ಕಾಲದಲ್ಲಿ ಮಗು ಕೈಲಿ ಒಂದು ಚಾಕ್ಲೇಟ್ ಕಿತ್ಕೊಂಡು ಜೋರಾಗಿ ಕೂಗ್ಕೊಳ್ಳುತ್ತೆ. ಅಂಥದ್ರಲ್ಲಿ ನಾವು ಅವ್ನು ಮೋಸ ಮಾಡಿದ್ರೆ ಅವ್ನು ಸುಮ್ಮನೆ ಬಿಡ್ತಾನ? ಈ ಸದ್ಯಕ್ಕೆ ಸರ್ ನೆಕ್ಸ್ಟ್ ಇನ್ನೇನು ಹೇಳೋಣ ಅಂದರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ನ ಮುಗಿಸ್ಲೇಬೇಕು ಅಂತ ಹೇಳಿ ಮಾಡಿರೋದು ಸರ್ ಇದು. ನಮ್ಮನ್ನ ನಾವು ಮುಂದೆ ಏನು ಪ್ರಾಜೆಕ್ಟೇ ಮಾಡಬಾರ್ದು ಅಂತ ಹೇಳ್ಕೊಂಡು ಮಾಡಿದ್ದಾರೆ. ಇವಾಗ ಅವ್ರಿಗೆ ಏನು ಸಿಕ್ಕಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ 22ನೇ ತಾರೀಕು FIR ಮಾಡಿ 24ನೇ ತಾರೀಕು ನಿಮ್ಮ ಮುಂದೆ ಬಂದಿದ್ದಾರೆ. ಯಾಕೆ? ಇನ್ನು ಸರ್ಕಾರದ ಮೇಲೆ ನಂಬಿಕೆ ಇಲ್ವಾ? ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ವಾ? ಕಾನೂನು ಮೇಲೆ ನಂಬಿಕೆ ಇಲ್ವಾ? ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ? ನನ್ನ ತೇಜೋವಧೆ ಮಾಡಬೇಕು ಅಂತಾನೆ ಬಂದಿರೋದು, ಬೇರೆ ಇನ್ಯಾವ ಕಾರಣಕ್ಕೂ ಬಂದಿಲ್ಲ ಸರ್. ಅಷ್ಟೇ ಸರ್. ನೀವು ಏನು ಕೇಳಬೇಕು ಕೇಳಿ ಸರ್. ನಮ್ಮ ಲಾಯರ್ ಸಾಹೇಬರು ಮಾತಾಡ್ತಾರೆ,
ಸರ್, ಈಗ ಅವರು ಏನು ಅಲಿಗೇಷನ್ ಮಾಡಿದ್ದಾರೋ, ಅವ್ರು 22ನೇ ತಾರೀಕೇನೋ ಅಂತ ಹೇಳ್ತಾ ಇದ್ದಾರೆ.
ಹೇಳಿ ಸರ್.
ಆ ಅಲಿಗೇಷನ್ ಈಗ ಸುಳ್ಳು ಅಂತ ಕೋರ್ಟ್ ಹೇಳಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಕೋರ್ಟ್ ಏನು ಹೇಳಿದೆ, ಅವ್ರು 22ನೇ ತಾರೀಕು ಅವರು ಒಂದು FIR ಮಾಡಿದ್ದಾರೆ.
ಓಕೆ.
ಏನಂತ ಮಾಡಿದ್ದಾರೆ? ಒಂದು 20 ಕಂಟೆಂಟ್ಸ್ ಹಾಕಿದ್ದಾರೆ. 506 ಹಾಕಿದ್ದಾರೆ. ನಾನು ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ, ನಾನು ಅವ್ರಿಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ಎದುರಿಸ್ತಾ ಇದ್ದೆ, ಜಗದೀಶಿಗೆ ನಾನು ಮೋಸ ಮಾಡ್ತಿದ್ದೆ ಅಂತ. ಮೋಸ ಮಾಡ್ತಿದ್ರೆ ಮೋಸ ಮಾಡಿಸ್ಕೊಂಡು ಅವ್ನು ಕಂಪ್ಲೇಂಟ್ ಕೊಡಬೇಕು ಹೊರತು ಅವ್ನು ತೀರೋದ್ಮೇಲೆ ಅವ್ರ ವೈಫು ಅದು 40 ದಿನ ಆದಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
38 ದಿನ ಆದಮೇಲೆ. ಇವಾಗ ಕೋರ್ಟ್ ಅದನ್ನು ಏನು ಹೇಳ್ತು, ಇದರಲ್ಲಿ ನಿಮ್ದು ಏನು ಪಾತ್ರ ಇಲ್ಲ ಅಂತ ಹೇಳಿ ವಜಾ ಮಾಡಿದ್ರು.
ಈಗ ನೀವು ಅದಕ್ಕೆ ನೀವು ಈಗ ಕೋರ್ಟ್, ಓಕೆ, ಕೋರ್ಟ್ ಇದರಲ್ಲಿ ತೀರ್ಪು ಕೊಡ್ತಾ ಅದು ಬೇರೆ. ಈಗ ಅವ್ರು ಹೇಳಿರೋದಕ್ಕೆ ನೀವು ನಿಮ್ದೇನ್ ಡಿಮ್ಯಾಂಡ್ ಈಗ ಅವರ ಆ FIR ದಾಖಲಿಸಿದ್ರು ಅನ್ನೋದಕ್ಕೆ ನೀವೀಗ ಏನ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ?
ಸರ್, ನಾವೇನು ಡಿಮ್ಯಾಂಡ್ ಮಾಡ್ತಾ ಇಲ್ಲ sir.
Demand means
defamation ಏನಾದ್ರು, defamation ಏನಾದ್ರು ಹಾಕ್ತಿದ್ದೀರಾ ಕಾನೂನಾತ್ಮಕವಾಗಿ?
Sir, defamation case 100% ಹಾಕ್ತೀವಿ ಸರ್. ಯಾಕಂದರೆ ನಮಗೂ ಮಾರ್ಕೆಟಲ್ಲಿ ನಾವು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ನಡೆಸ್ತಾ ಇದ್ದೀನಿ, ನನ್ನ ಮಗಂದು 4 ವ್ಯಾಪಾರ ಇದೆ, ಎಲ್ಲ ವ್ಯಾಪಾರಕ್ಕೂ ನಮ್ಗೆ ಅಡಚಣೆ ಆಗಿದೆ. 100% defamation case ಹಾಕ್ತೀವಿ
ಅದೇ ಡಿಮ್ಯಾಂಡ್ ಅಂದ್ರೆ ನಾನು ಆ ಥರ ಡಿಮ್ಯಾಂಡ್ ಅಂತ ಹೇಳಿದ್ದಲ್ಲ, ಅವ್ರು ಹೇಳಿದ್ದಕ್ಕೆ.
ಸರ್. ಅವ್ರೇನಾದ್ರು ಬೆದರಿಕೆ ಹಾಕಿದ್ರೆ ನಿಮ್ಗೆ ಯಾವ್ದೋ ಹೋಟೆಲ್ ನಲ್ಲಿ ಕರೆದ್ಬಿಟ್ಟು 10 ಕೋಟಿ ಕೊಡಿ, 10 ಕೋಟಿ ಕೊಡಿ.
ಸರ್. 100% ನನಗೆ ಯಾವ ಹೋಟ್ಲು ಅಂತಲೂ ಹೇಳ್ತೀನಿ ಸರ್.
RG convention.
ನೋಡಿ ಸರ್, RG convention ಹಾಲಲ್ಲಿ ಇದನ್ನು ನಾನು FIR ಅಲ್ಲೂ ಕೊಟ್ಟಿದ್ದೀನಿ. 11ನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಬ್ಬನಿಗೆ 10-10 ಕೋಟಿ ಕೊಡು ಅಂತ ಕೇಳಿದ್ರು.
ಹಾ,
ಅವತ್ತು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ಬಿಟ್ಬಿಟ್ಟು ಒಳಗಡೆ ಕಳಿಸಿದ್ರು rekha ಅವರು.
ಯಾರು ಈ 10 ಕೋಟಿ ಕೇಳಿದ ಏನಕ್ಕೆ?
ಏನಕ್ಕೆ ಕೇಳಿದ್ರು ಅಂದರೆ, ಇದು ಲಾಸ್ ಆಗ್ತಿದೆಯಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕಿ ಕೊಡ್ತೀನಿ. ಇವಾಗ ನಮ್ಮದು ಎಷ್ಟೋ ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡಬೇಕು, ಒಂದು ಬ್ಯಾಂಕ್ ಆ್ಯಕ್ಷನ್ ಬಂದಿದೆ, ಎಲ್ಲ ಕಂಪ್ನಿ ಅಂದಮೇಲೆ 108 ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಮೀಟಿಂಗ್ ಹೋಟೆಲ್.
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆದ ಸರ್, ಜಗದೀಶ್ ಅವರು ಬದುಕಿರೋ ತನಕ ನಮ್ಮ ಮೇಲಾಗಲಿ ಒಂದು ಅಲಿಗೇಷನ್ ಇಲ್ಲ.
ಮೇ 10ನೇ ತಾರೀಕು.
ನಾವು ಅಣ್ಣ ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ. ನಾನು ನಿಮ್ಮನ್ನ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೂ ಒಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನು ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್.
ನೀವು ಪಾರ್ಟ್ನರ್ಶಿಪ್ ಅಲ್ಲಿ 3 ಜನ ಮಾಡಿದ್ರಿ ಆಯ್ತಾ?
ಹೌದು ಸರ್,
2020ರಲ್ಲೇನೋ ಅವರು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ವೈಫು ಅಂತ ಹೇಳ್ತೀರಿ.
ಹೌದು ಸರ್.
ಈ ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ರಿಜಿಸ್ಟರ್ ಹೇಗಾಗುತ್ತೆ? ಇಂಡಿವಿಜುವಲ್ ಲೇಡಿಗೆ ಆಗುತ್ತಾ?
Individual.
Individual ಪ್ರಾಪರ್ಟಿಗಳು ಸರ್, ನಮ್ಮ ಪ್ರಾಪರ್ಟಿ ಅಲ್ಲ ಸರ್.
ಹಾ,
ಜಗದೀಶ್ನ ಏನೂ ಇಲ್ದಂಗೆ ಮಾಡಿಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನು ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್.
ಅವರು
ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ 93, 94 ನಮ್ಗೆ ಯಾರಿಗೂ ಮದುವೆನೇ ಆಗಿರಲಿಲ್ಲ. ಯಾರು ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವರು ಸೌಂದರ್ಯ ಹೆಸರು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಫಸ್ಟ್ ನನಗೆ ಮದುವೆ ಆಯಿತು, ನನ್ನ ಮಗ ಹುಟ್ಟ, ಇವ್ರಿಗೆ ಮದುವೆ ಆಯಿತು, ಆಮೇಲೆ ಜಗದೀಶಿಗೆ ಮದುವೆ ಆಯಿತು. ಜಗದೀಶಿಗೆ ಮದುವೆ ಆದಮೇಲೆ ಮಗಳು ಹುಟ್ಟಿದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲರೂ ಏನು ಹೇಳ್ಕೊಂಡ್ಬರ್ತಾರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನು ಮಾಡಿದ್ದು ಮಗಳಿಂದ ಅಂತ. No no, that is not, ಅದಲ್ಲ ಸತ್ಯ. 93, 94 ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು 3 ಜನ. ಜಗದೀಶು ಇದನ್ನ ಪಾತ್ರ, ನಾವು 3 ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ. ಅವಾಗ ಯಾರಿಗೂ ಮದುವೆ ಇರಲಿಲ್ಲ.
ಯಾರು ಹೆಣ್ಮಗು ಫಸ್ಟ್ ಹುಟ್ಟುತ್ತೋ ಅವ್ರು.
ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಸರ್. ಜಗದೀಶು ಚಿನ್ನ ಸರ್, ಇವತ್ತು ಹೇಳ್ತೀವಿ, ಇನ್ನು 10 ವರ್ಷ ಅಲ್ಲ 100 ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವನಿಗೂ ಏನು ತಕರಾರು ಇಲ್ಲ.
ಈಗ ನೀವು ಮಹಾರಾಷ್ಟ್ರ ಮೊಕದ್ದಮೆ ಆಗ್ತೀರಿ.
ನಿಮ್ಮ ಇಮೇಜ್ ಡ್ಯಾಮೇಜ್ ಆಗಿದೆ.
ಸರ್, ಡ್ಯಾಮೇಜ್ ಒಂದೇ ಇಲ್ಲ ಸರ್. ಇವಾಗ ನೀವುಗಳು ನನಗೆ ಸಪೋರ್ಟ್ ಮಾಡಬೇಕು, ನಾವೇನು ಕೇಳಲ್ಲ ಸರ್. ನಮಗೆ ನೀವು ಜನಕ್ಕೆ ನಾಲ್ಕು ಜನಕ್ಕೆ ತೋರಿಸಿ ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗೆ ತೋರಿಸಿದ್ರಿ? ಅವ್ರು ಏನೂ ದಾಖಲೆ ಇಲ್ದಿರಾ ಅಳ್ತಾ ಕೂತ್ಕೊಂಡು ನೀವು ಪ್ರೆಸ್ ಅವ್ರಿಗೆ ಕೇಳಿದ್ರು, ಏನ್ರಿ ಸ್ನೇಹಿತರಿಗೆ ಏನಪ್ಪ ನೀವು ಏನು ಎದುರಿಸಿದ್ರಿ, ಏನು ದಾಖಲೆ ಇದೆ ಅಂದ್ರೆ ಎದ್ದೊಟ್ಟೋದ್ರು. ನಂಗೆ ಸುಸ್ತಾಗ್ತಿದೆ ಅಂತ ಎದ್ದೊಟ್ಟೋದ್ರು.
ಸರ್, ಅವರು ನಿಮ್ಮ ಮೇಲೆ FIR ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮುಂದೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಯಿತು ನೀವು ಇಂಥ ಪ್ರೂವ್ ಮಾಡ್ಲಿಕ್ಕೆ?
ಎಸ್ ಮೇಡಮ್, ಕೋರ್ಟಿಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರಂಗಿಲ್ಲ ಮೇಡಮ್. ಕೋರ್ಟಲ್ಲಿ ಕೇಸ್ ನಡೀತಾ ಇರಕ್ಕಲ್ಲ, ನಾನು ಏನಂತ ಮಾತಾಡಲಿ? It is wrong on my part
Sir, ಇದೊಂದು ಬೆದರಿಕೆ ನಿಮ್ಗೆ 10 ಕೋಟಿ ಕೊಡಿ ಅಂತ ಹೇಳಿದಾಗ ನೀವು ಒಂದು FIR ಮಾಡಿಸ್ಬಿಡ್ಬೋದಿತ್ತಲ್ಲ,
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು.
ಡಿಮ್ಯಾಂಡ್ ಮಾಡಿದ್ರಲ್ಲ.
ನಾವು ಹೇಳಿದ್ವಿ ಕೊಡಲ್ಲ, ನಾವು ಏನು ಮಾಡ್ತೀರಾ, ಕೊಡಲ್ಲ ಅಂತಾನೆ ಹೇಳಿದ್ವಿ. ಎಲ್ಲಿಂದ ದುಡ್ಡು ತರೋಣ ಸರ್ 10 ಕೋಟಿ?
ಇಲ್ಲ, ಸೇಮ್ ಆಸ್ threat ಅದು.
ನಿಮ್ಮ ಮೇಲೆ FIR ಆದ್ಮೇಲಾದ್ರೂ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ, ಏನಾದ್ರು
ನೀವು FIR ಆದ ತಕ್ಷಣ
ಸರ್, ನಾನು FIR ಆದಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್ ಪೊಲೀಸ್ ಸ್ಟೇಷನಲ್ಲಿ, ದಾಖಲೆಗಳು ಕೊಟ್ಟಿದ್ದೀನಿ, CCTV ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಮಾತಾಡಿದ್ರ? ಅಲ್ಲ, ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ ಆ ಸಂದರ್ಭ?
ಇಲ್ಲ ಸರ್, ಅವ್ರ ಹತ್ರ ಯಾವ ಕಾರಣಕ್ಕೂ ಮಾತುಕತೆ ಆಗಿಲ್ಲ ಸರ್.
ಅಂದ್ರೆ ಸರ್, ಈ 10 ಕೋಟಿ ಆ ಹಣ ಕೇಳಿದಾಗ ಕೊಡ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಏನಾದ್ರು ಕೇಸ್ ಮಾಡಿಸಿದ್ರ ನಿಮ್ಮ ಮೇಲೆ?
ಆಗಿದೆಯಾ?
ಸರ್, ನಾನೇನು ಕೇಸ್ ಮಾಡಿಲ್ಲ ಸರ್.
ಅಲ್ಲ, ಅವ್ರು ಮಾಡಿರೋದು.
ಸರ್, ಅವ್ರು ಮಾಡಿರ್ಬೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಡೆತ್ ನೋಟ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ನೀವು ಅಲ್ಲ, ಅದು ಯಾಕಂದ್ರೆ ತುಂಬಾ ಡಿಲೇ ಸಿಕ್ಕಿರೋದು, ಅದು ಡೆತ್ ನೋಟ್ ಸಿಕ್ಕಿದೆ ಅಂತ ಅವ್ರು ಹೇಳ್ತಾರೆ.
ಸರ್, ಡೆತ್ ನೋಟ್ ನಾನು ನೋಡಿಲ್ಲ.
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ತಿಂಗಳಾದ್ಮೇಲೆ.
ಅದ್ರ ಬಗ್ಗೆ ಅನುಮಾನ ಇದೆಯಾ ನಿಮ್ಗೆ ಆ ಡೆತ್ ನೋಟ್ ಬಗ್ಗೆ?
ಇಲ್ಲ ಸರ್, ಕಾನೂನು ಪ್ರಕಾರ ಡೆತ್ ನೋಟ್ ಬಗ್ಗೆ ನನಗೆ ಗೊತ್ತಿಲ್ಲ, ಡೆತ್ ನೋಟ್ ನಾನು ನೋಡಿಲ್ಲ
ಅಲ್ಲ, ಡೆತ್ ನೋಟ್ ನಲ್ಲಿ ನಿಮ್ಮ ಹೆಸರಿದೆ ಅಂತ ಹೇಳ್ತಾರೆ ಅವರು.
ಸರ್. ಹೇಳ್ತಾರೆ, ಬಟ್ ಕಾನೂನಲ್ಲಿ ಹೇಳಿದ್ರೆ ಕಾನೂನು ಪ್ರಕಾರ ನಮ್ದು ನಡಿಬೇಕಾಗಿತ್ತಲ್ಲ ಸರ್, ಏನು ಬಂದಿಲ್ಲಲ್ಲ ಡೆತ್ ನೋಟಲ್ಲಿ. ನಾನು ನೋಡೇ ಇಲ್ಲ ಸರ್, ನಮ್ಮ ಹೆಸರು ಎಲ್ಲೆಲ್ಲೂ ಇಲ್ಲ ಸರ್ ಡೆತ್ ನೋಟಲ್ಲಿ.
ನೋಡಿದ್ದೀರಾ ಸರ್?
ನಾನಂತೂ ನೋಡಿಲ್ಲ ಡೆತ್ ನೋಟ್ ಸರ್.
ಮತ್ತೆ
ಮತ್ತೆ ಹೆಸರಿಲ್ಲ ಅಂತ ಹೇಳ್ತಿದ್ರಿ ಸರ್.
ಅಲ್ಲ, ಹೆಸರು ಇದ್ದಿದ್ರೆ ನಮ್ಮ ಚಾರ್ಜ್ ಶೀಟಲ್ಲೇ ಹಾಕಿರೋರಲ್ಲ ಹೆಸರಿದೆ ಅಂತ. ಚಾರ್ಜ್ ಶೀಟಲ್ಲಿ ಎಲ್ಲೂ ಹೆಸರಿದೆ ಅಂತ ಹಾಕಿಲ್ಲ ಸರ್.
ಹಾ ಹಾ
ನಮ್ಮ ಸಿಗ್ನೇಚರ್ಗಳು ತಗೊಂಡ್ರಲ್ಲ, ಎಲ್ಲೂ ಹಾಕಿಲ್ಲ ಸರ್.
ಹಾಗಾದ್ರೆ ಡೆತ್ ನೋಟ್ ವಿಚಾರವಾಗಿ ನಿಮ್ಮ ಏನಿದೆ ಸರ್ ಅಭಿಪ್ರಾಯ?
ಸರ್, ಡೆತ್ ನೋಟ್ ಬರ್ದಿರ್ಬೋದು ಸರ್. ನೋಡಿ ಸರ್, ನಾನು ಬರ್ದಿದ್ದಾನೆ ಇಲ್ಲ ಅನ್ನೋದು ಇವಾಗ ವಾದ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. 60 ಕೋಟಿ ನುಕ್ಸಾನ್ ಆಗಿದೆ ಅಂತ ಬರ್ದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಸರ್. ವ್ಯಾಪಾರ ಆದ್ಮೇಲೆ ಲಾಸ್ ಆಗತ್ತೆ, ಅದಕ್ಕೆ ಬೇಕಾದಷ್ಟು ಬೇರೆ ದಾರಿಗಳಿರುತ್ತೆ ರಿಕವರಿ ಮಾಡೋಕ್ಕೆ. ಹಂಗಂತ ಹೋಗ್ಬಿಟ್ಟು ಅವ್ನು ಸತ್ತೋಗಿದ ತಕ್ಷಣ ನಾನು ಪಾರ್ಟ್ನರ್, ನಾನು ಅಣ್ಣ ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ, ನಮ್ಮನ್ ಮೇಲೆ ಹಾಕಿದ್ರೆ ಹೆಂಗೆ ಸರ್ ಅದು? ಯಾವ ನ್ಯಾಯ ಸರ್ ಅದು? ನ್ಯಾಯ ಇದೆ ಸರ್. ಇವ್ರು ಕೇಳಿದ್ರಲ್ಲ 4 ತಿಂಗಳು ಏನು ಮಾಡ್ತಾ ಇದ್ರಿ ಅಂತ. 4 ತಿಂಗಳು ನಾವು ವನವಾಸದಲ್ಲಿದ್ವಿ ಸರ್. ನಮಗೂ ನಮ್ಮ ತಾಯಿ ಇದ್ದಾರೆ ಸರ್, 14 ವರ್ಷದಿಂದ ಬೆಡ್ ರಿಡನ್ನು, ಅವ್ರನ್ನೂ ನೋಡ್ಕೋಬೇಕು, ಎಲ್ಲ ನೋಡ್ಬೇಕು ನಾವು. ಇವ್ರು ಒಂದೇ ಮಾತು ಕೇಳಿದ್ರು, 4 ತಿಂಗಳಿಂದ ಏನು ಮಾಡ್ತಾ ಇದ್ರಿ ಅಂತ. ನಾನು 4 ತಿಂಗಳಿಂದ ಬರೋಕ್ಕಾಗಲ್ಲ ಸರ್, ಕಾನೂನು ನನ್ನ ತೀರ್ಮಾನ ಆಗದಿರಿದ್ರೆ ನಾನು ಹೆಂಗೆ ಬರಲಿ
ನಿಮ್ದು ಮುಂದಿನ ನಡೆ ಏನು ಸರ್?
ಸರ್? ಮುಂದಿನ ನಡೆ ಏನಿಲ್ಲ ಸರ್, ನಮ್ಮ ಪಾಡಿ ನಾವಿರ್ತೀವಿ, ಅವ್ರ ಪಾಡಿ ಅವ್ರಿರ್ಲಿ.
ಅಲ್ಲಲ್ಲ, ಕಾನೂನಾತ್ಮಕ defamation case ಹಾಕ್ತೀಯಾ?
ಅಲ್ಲ, ನಿಮ್ಮ ಮಾನಹಾನಿ ಆಗಿದೆ.
ಸರ್, ಮಾನಹಾನಿಗೆ ಮಾನನಷ್ಟ ಮೊಕದ್ದಮೆ 100% ಹಾಕ್ತೀವಿ ಸರ್.
ಯಾರ್ಯಾರ ಮೇಲೆ ಸರ್?
ಏನು ಸರ್?
ಯಾರ್ಯಾರ ಮೇಲೆ ಅವ್ರು?
ಯಾರ್ಯಾರ ಮೇಲೆ?
ಸರ್, ಯಾರ್ಯಾರು ನನಗೆ FIR ಮಾಡಿದಾರೋ ಅವ್ರ ಮೇಲೆ ಹಾಕ್ತೀನಿ ಸರ್.
ಶಶಿರೇಖಾ.
ಯಾರ್ಯಾರು ಅವರು, ಅವ್ರ ಮಗ ಯಾರ್ಯಾರಿದ್ದಾರೆ?
ಹೌದು ಸರ್, ಅವ್ರ ಮಗ ನನ್ನ ಮೇಲೆ ಎದುರಿಸಿದಾನಂತಲ್ಲ, ನಾವೇನೋ ಅವ್ರಿಗೆ ಥ್ರೆಟನ್ ಮಾಡಿದ್ದೀವಿ ಅಂತ. ನಾವೇನು ಥ್ರೆಟನ್ ಮಾಡೋಣ ಸರ್ ಅವ್ನಿಗೆ?